ಲೋಪ ಆಗಿಲ್ಲ. ಲೋಪ ಇದ್ರೆ ನಾವ್ ಹೇಳ್ತಿದ್ವು.
ಆಗಿದೆ, ಆಗಿದೆ, ಹಾ
ಎಲ್ಲಾ ಕಡೆ ಹೋಗಿ ಭಾರತದ ಬಗ್ಗೆ
ಇಲ್ಲ ಇಲ್ಲ, ಅದು ಲೋಪ ಅಲ್ಲ, ಅದು
ಆಗಿದೆ.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ
ನೀವು ತಿಳ್ಕೋಬೇಕು. ಇದಕ್ಕೆ ಸದನ ಹಾಳು ಮಾಡಬೇಡಿ.
ಇದೇನಿದು ಕರಿಲಾರ್ದೆ ಹೋಗಿದ್ರಲ್ಲ, ಏನಿದು ಸುನೀಲಣ್ಣ, ಏನಿದು ಕರಿಲಾರ್ದೆ ಪಾಕಿಸ್ತಾನಿಗೆ ಹೋದ ಮೊದಲನೇ ಪ್ರಧಾನ ಮಂತ್ರಿ, ಪುಕ್ಷಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲನೇ ಪ್ರಧಾನ ಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ನೋಡಿ ಇದು ಕರ್ದಿದ್ರ
ಚೀನಾಗೆ ಎದುರ್ಕೊಂಡು ಕೂತಿರೋ ಪ್ರಧಾನಿ
ನೀವ್ ಹೋಗಿಲ್ವಾ?
ಇನ್ವಿಟೇಷನ್ ನೋಡಿ.
ನೀವ್ ಹೋಗಿಲ್ವಾ ಅಂತ ಕೇಳು.
ಇದಕ್ಕೆ ಏನಂತಾರೆ?
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ ಹೋಗ್ತಾರೆ.
ಪಾಕಿಸ್ತಾನ್ ಚಮಚಗಳ ನೀವು, ಮತ್ತೆ ಅಧ್ಯಕ್ಷ ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ ಏನ್ ಅಧ್ಯಕ್ಷರೇ, ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ ಕರೀಲಾರ್ದ ಪುಕ್ಷಟೆ ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರ್ತೀರಾ, ನಮ್ಗೆ ಹೇಳ್ತೀರಲ್ರಿ ದೇಶಭಕ್ತಿ ಪಾಠ?
ನಾವು ದೇಶದ ಪರವಾಗಿ ಹೋಗಿದ್ದೀರಿ, ನೀವು ಪಾಕಿಸ್ತಾನ ಪರ ಹೋಗ್ತೀರಾ ನೀವು.
ದೇಶಭಕ್ತಿ ಪಾಠ ನಮ್ಗೆ ಹೇಳ್ತೀರಾ?
ಪ್ರಧಾನಮಂತ್ರಿ ಹೋಗಿಲ್ಲ,
ಏನಿದೆ ಏನಿದೆ ತೋರ್ಸಿ. ಯಾವಾಗ ಆಗಿದ್ದು ಹೇಳಿ, ಹೇಳಿ ಯಾವಾಗ ಆಗಿದ್ದು ಇದು ಹೇಳಿ.
ಅದಕ್ಕೆ ನಾಲ್ಕು ಪರ್ಸೆಂಟ್ ಕೊಟ್ಟಿರೋದು ಸಾಬರ್ಗೆ, ಸಾಬರ್ಗೆ ನಾಲ್ಕು,
I challenge you again.
ಹಾ
ಹೇಳಿ, ಆಹ್ವಾನ ಇತ್ತ?
ಅದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರೋದು ಪಾಕಿಸ್ತಾನ್ ಕಾ
ಆಹ್ವಾನ ಇಲ್ಲ ಅಂದ್ರೆ ದೇಶದ ಪ್ರಧಾನಮಂತ್ರಿ ಪಾಕಿಸ್ತಾನಿಗೆ
ಏಯ್
ಮೋದಿ ಕಾನ್.
ಹೋಗ್ತಾರೆ.
ಅದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್.
ಕೂರ ಕೂರ ಏ ನೋಡ್ರಿ, ನಾನು ಎದ್ ನಿಂತಿದ್ದೇನೆ ಅಲ್ಲ,
ನಾ ಆ
ಆಹ್ವಾನ ಇಲ್ಲ ಅಂದ್ರೆ
ನಾನು ಹೇಳ್ತೀನಿ ನೋಡಿ,
ಹಾ
ಪಾಕಿಸ್ತಾನಿಗೆ ಹೋಗ್ತಾರೆ, ನಮ್ಮ ಹತ್ರ ಮಾತಾಡ್ತಾರೆ.
ನಾವ್ ಎದ್ ನಿಂತ ಕೂತ್ಕೋಬೇಕು.
ಹಾ ಆಯ್ತು.
ಅಧ್ಯಕ್ಷರು ಎದ್ ನಿಂತಾಗ ಕೂತ್ಕೋಬೇಕು, ತಾವು ಅವರು ಕೂತ್ಕೋಬೇಕು.
ಅಲ್ಲ, ಆ ಕಡೆ ಹೇಳಿ, ಆ ಕಡೆ ಆ ಕಡೆ
ಹಾ
ನೋಡ್ರಿ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಒಂದು ಪದನ ಅದು
ಅಲ್ಲಿ ನೋಡಿ.
गली गली में चोर है.
ಉಪಯೋಗಿಸಿದ್ದಾರೆ. ರೇ
ಕ್ಯಾಶಪ್ನವರು.
ಒಂದ್ ನಿಮಿಷ. ಈಗ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ನರು ಅಂತ ಹೇಳಿರ್ತಕ್ಕಂಥ ಪದ ಏನಿದೆ, ಅದು ಯಾವುದೇ ಕಾರಣದಿಂದ ನಿಮಗೆ BJP ಗೆ ಧಕ್ಕೆ ಬರ್ತಕ್ಕಂಥದ್ದಲ್ಲ. ಅದು ನಿಮ್ಮ ರೇ ತಡ್ರಿ ಯಶುನೆ ಅಲ್ಲ, ಯಾಕೆ ನಾನು ಎದ್ದ ರೂಲಿಂಗ್ ಕೊಡೋವರೆಗೆ ಎದ್ದು ಹೋಗ್ತೀರಲ್ಲ?
ನವರು ಗಲಭೆ ಮಾಡ್ತಾರೆ ಅಂತ ಹೇಳಿದ್ದು, ಅದನ್ನ ವಿರೋಧ ಮಾಡ್ತಾ ಇರೋದು ಆರ್ ಎಸ್ ಎಸ್ ಅಲ್ಲ. ಆರ್ ಎಸ್ ಎಸ್ ಗಲಭೆ ಮಾಡ್ತಾರೆ ಅಂತ ಹೇಳಿರೋದು ಅವರು.
ನಾನ್ ನಾನ್ ತೀರ್ಪು ಕೊಡೋವರೆಗೂ ತಡ್ರಿ, ನಾನ್ ತೀರ್ಪು ಕೊಡೋವರೆಗೂ ತಡ್ರಿ.
ಒಳ್ಳೆ ಗೊತ್ತಾಯ್ತಲ್ಲ. ನಾವು ಕಡತದಿಂದ ತೆಗೀರಿ ಅಂತ ಹೇಳಿಲ್ಲ, ಮುಖ್ಯಮಂತ್ರಿಗಳು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದು, ಕಡತದಿಂದ ಅಲ್ಲ, ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಅಲ್ಲ ಅಲ್ಲ, ಯಾರು ಯಾವುದೋ ಅವ್ರ ವೈಯಕ್ತಿಕವಾದ್ದು, ನಾನು ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ.
ನೀವು ಆರ್ ಎಸ್ ಎಸ್ ಅವ್ರು ಗಲಭೆ ಮಾಡ್ತೀರಿ ಅಂತಂದ್ರೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿರೋದಲ್ಲ ಇಲ್ಲಿ ನಾವು, ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಅಲ್ಲ ರೀ ಬಂದಿರೋದು.
ಅದು ಅವ್ರ ವೈಯಕ್ತಿಕ, ಅವ್ರ ವೈಯಕ್ತಿಕ ಅದು. ನಾನ್ ತಗೊಳ್ಳಿ ಅಂತ ಹೇಳಕ್ ಆಗಲ್ಲ, ನಾನ್ ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ, ಅದು ವೈಯಕ್ತಿಕ ಅವ್ರದ್ದು.
ಆ ಮತ್ತೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ನಾವಿಲ್ಲಿ.
ಆರ್ ಎಸ್ ಎಸ್ ಪ್ರಮುಖರಿಗೆ,
ಆರ್ ಎಸ್ ಎಸ್ ಅವ್ರು ಏನ್ ಬೇಕಾದ್ರೆ ಮಾಡ್ತಾರೆ ಅಂತ
ಅಲ್ಲ, ನಾನ್ ನಾನ್ ಹೇಳ್ ನಾನು
ಗುರೂಜಿಗೆ ಇಂದಿರಾ ಗಾಂಧಿ ಯಾಕೆ?
ನಿಮ್ ತರ ಚೀನಾಕ್ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಭಾರತ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಒಂದ್ ನೋಡ್ರಿ, ನಾನು ರೇ ನಾಯಕ್ರೆ, ಒಬ್ಬ ಅಧ್ಯಕ್ಷ ಎದ್ ನಿಂತಾಗ ಮಾತಾಡಬಾರ್ದು ಅಂತ ಕಾನೂನಲ್ಲಿ ಇಲ್ವಾ, ಓದಿಲ್ವೇನ್ರಿ?
ಹೌದು, ಈಗೇನ್ ಎತ್ತ ಎತ್ತ ಎತ್ತಾಕ್ತೀರ ನಮ್ಮನ್ನ ಆಚೆ?
ಮತ್ ಕೂತ್ಕೊಳ್ರಿ. ನಾನ್ ಎದ್ ನಿಂತ ನೀವು ಕೂತ್ಕೋಬೇಕು. ಯಾರು ಆಚೆ ಕಡೆಗೆ ಎತ್ತಾಕದಲ್ಲ, ಆಮೇಲೆ ಅದು ಕೂತ್ಕೊಳ್ಳಿ ಹೇಳ್ತೀನಿ.
ಇವಾಗೆ ಮಾಡಿ, ಏನ್ ಮಾಡ್ತೀರ ಮಾಡಿ.
ಹಾ, ಕಾನೂನು ಅದೇ ಅದ ಮಾಡೋ ಅಂತ ಸಂದರ್ಭ ಬಂದಿಲ್ಲ, ಕೂತ್ಕೊಳ್ಳಿ. ಈಗ ನೋಡಿ, ಈ ಈ ಸದನ ಪ್ರಾರಂಭ ಆದ ಈ ಸಾರಿ ಸದನ ಸನ್ಮ ಅಧ್ಯಕ್ಷರೇ,
ನೀವು ಬರೀ ಎದ್ದೇಳಿ ಅಂತ ಮಾತಾಡ್ಬೇಡ್ರಿ, ಕುಂತಾಡ್ ಮಾತಾಡ್ರಿ.
ಸದನ ಬಹಳ ಕಾಲಕ್ಕೆ ಇದೇ ರೀತಿ ಗಲಾಟಿನಲ್ಲಿ ಮುಳುಗೋಗಿ ಯಾವುದೇ ಬಿಸ್ನೆಸ್ ಆಗಿಲ್ಲ. ಇವತ್ತು ಬಜೆಟ್ ಅಧಿವೇಶನ ಅಂತ ಕರೆದು ಇಪ್ಪತ್ತೆಂಟು ಇಲಾಖೆಗಳ ಚರ್ಚೆ ಕರೆದು ಬರೀ ಮಾತಾಡೋದಕ್ಕೆ ಒಬ್ರು ಇನ್ನೂ ಸಾಧ್ಯ ಆಗಿಲ್ಲ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಅವರು ಉಪಯೋಗಿಸಿರ್ತಕ್ಕಂಥ ಪದ ಯಾವುದೇ ಕಾರಣದಿಂದಲೂ ಅದು ಅನ್ಪಾರ್ಲಿಮೆಂಟರಿ ಆಗಿದ್ರೆ ಹೇಳ್ಬೋದಾಯ್ತು, ರೂಲಿಂಗ್ ಕೊಡ್ಬೋದಾಯ್ತು.
ಮುಖ್ಯಮಂತ್ರಿಗಳು ಪ್ರಚೋದನೆ ಕೊಟ್ರೆ
ಇಲ್ಲ, ಆದ್ರಿಂದ ಯಾವುದೇ ಕಾರಣದಿಂದ ಮುಂದೆ ಬೇಡ. ದಯವಿಟ್ಟು ಈ ಇದನ್ನು ಕಂಟಿನ್ಯೂ ಮಾಡೋಣ. ಮುಖ್ಯಮಂತ್ರಿಗಳು ಉತ್ತರ ಹೇಳ್ತಾರೆ, ಸುಮ್ಮನೆ ಮುಖ್ಯ ಉತ್ತರ ಜಲ್ದಿ ಮುಗಿಸ್ತಾರೆ ಉತ್ತರನ,
ಉದ್ದೇಶಪೂರ್ವಕವಾಗಿ ಈ ರೀತಿಯ ಶಬ್ದ ಹೇಳ್ದವ್ರಿಗೆ ಹೇಳ್ರಿ ನೀವು ಇದನ್ನ.
ನೋಡಿ,
ಕೂತ್ಕೊಳ್ಳಿ.
ಮುಖ್ಯಮಂತ್ರಿಗಳು ಸದನದ ಗಲಾಟೆ ಎಬ್ಬಿಸಲಿಕ್ಕೆ ಇದನ್ನ ಹೇಳಿದ್ದಾರೆ.
ಅವರು ಆರ್ ಎಸ್ ಎಸ್ ಗಲಭೆ ಮಾಡ್ತಾರೆ ಅಂತ ಹೇಳಿರೋದು, ಗಲಭೆ ಆರ್ ಎಸ್ ಎಸ್ ಗಲಭೆ ಮಾಡಿಸ್ತಾರೆ ಅಂತ ಹೇಳಿರೋದು. ಆರ್ ಎಸ್ ಎಸ್ ಪದಕ್ಕೆಲ್ಲ ನಾವು ಸ್ಟ್ರೈ ಗಲಾಟೆ ಮಾಡ್ತಾ ಇರೋದು. ಆರ್ ಎಸ್ ಎಸ್ ಅವರು ಗಲಭೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಏನು ಬಡ್ಜೆಟ್ ಬುಕ್ ಅಲ್ಲಿ ಬಂದಿತ್ತ ಅದೇನ?
ಗಲಾಟೆ ಯಾರು ಮಾಡ್ಸಲ್ಲ.
ರೇ
ಗವರ್ನರ್ ಭಾಷಣದಲ್ಲಿ ಬಂದಿತ್ತ ಆರ್ ಎಸ್ ಎಸ್ ಸುದ್ದಿ ಬಂದಿತ್ತ? ಇಲ್ಲ ನಾವೇನೋ ಪ್ರಸ್ತಾವ ಮಾಡಿದ್ರ?
ಅಲ್ಲಲ್ಲ, ಈಗ ನೀ ಭಾಷಣ ಮಾಡದ ಸಂದರ್ಭದಲ್ಲಿ ನೀವು ಅನೇಕ ಪದಗಳು ಉಪಯೋಗಿಸ್ತೀರಿ, ಉಪಯೋಗಿಸಿದಿರಿ,
ಏನು ಹೇಳಿಲ್ಲ ನಾವು, ನಾವೇನು ಹೇಳಿಲ್ಲ. ಈ ಸರ್ಕಾರ ಸದನ ನಡಿಬಾರ್ದು, ಸದನ ನಡಿಬಾರ್ದು
ಮುಖ್ಯಮಂತ್ರಿಗಳು ಮಾತಾಡ್ತಾ ಕುತ್ಕೊಳ್ರಿ ವಿರೋಧ ಪಕ್ಷದ
ಎಲ್ಲರೂ
ಅನ್ನೋ
ನಾಯಕರೇ.
ಉಪಯೋಗಿಸ್ತಾರೆ.
ದುರುದ್ದೇಶ ಇಟ್ಕೊಂಡೆ ಈ ತರ
ಆಡಳಿತ
ಎರಡೆರಡು ಗಂಟೆ
ಎಲ್ಲ
ಪಕ್ಷ
ಮಾತಾಡ್ತೀರಾ, ನಾವೆಲ್ಲ ಕೂತಿರೋಲ್ಲ, ಕುತ್ಕೊಳ್ಳಿ.
ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ.
ವಿರೋ ವಿರೋಧ ಪಕ್ಷದ
ಏನ್ ಅವ್ರ ಭಾಷಣದಲ್ಲಿ
ಅವ್ರು ಮಾತಾಡೋರು ಸುಮ್ಮನೆ
ಮಧ್ಯದಲ್ಲಿ ಇದು
ಏನಾನ ಐತಾ?
ಕುತ್ಕೊಳ್ಳಿ.
ಅವ್ರ ಭಾಷಣದಲ್ಲಿ ಏನಾನ ಕೇಳೋದೇನಾನ ಐತಾ?
ಉಂಟಾಗ್ತಕ್ಕಂಥದ್ದೇ. ಆದ್ರೆ ಈ ಸಂಜೆ ಅದಕ್ಕೆ ಧರಣಿ ಮಾಡ್ಕೊಂಡ್ ಕೂತ್ಕೊಳ್ಳೋದು, ಧಿಕ್ಕಾರ ಕೊಡ್ಕೊಂಡ್ ಕೂತ್ಕೊಳ್ಳೋದು, ಈ ತರ
ಸುಮ್ಮನೆ ಮನ್ಸಿಗೆ ಬಂದಂಗ್ ಮಾತಾಡಿ ಸುಮಾರು ನಾಲ್ಕೈದು ಗಂಟೆ ಮಾತಾಡಿದ್ದಾರೆ. ಯಾರನ್ನ ಮಾತಾಡಿದಾರ?
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ
ವೇಸ್ಟ್ ಮಾಡಿದ್ರೆ ಏನ್ ಮಾಡ್ಬೇಕು
ಯಾರನ್ನ ಮಾತಾಡಿದಾರ ಇಷ್ಟೊತ್ತು?
ಶೂನ್ಯ ಸಬ್ಜೆಕ್ಟೇ ಇರಲಿಲ್ಲ.
ಅದರಿಂದ ನೋಡಿ ಅಧ್ಯಕ್ಷರೇ, ಇದು ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ, ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾಡಿರೋದು ತಪ್ಪು.
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಅಡ್ಗೋಲಜ್ಜಿ ಕತೆ ಇತ್ತು. ಅಡ್ಗೋಲಜ್ಜಿ ಕತೆ ಕೇಳ್ಕೊಂಡು ನಾವು ಕೂತಿದ್ವಿ. ಬರೀ ಟೀಕೆ ಮಾಡೋದಕ್ಕೆ ಸಬ್ಜೆಕ್ಟ್ ಇಲ್ದೇನೆ ಹಾರಾಟ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ.
ಅದನ್ನ ವಾಪಸ್ ಪಡಿಬೇಕು, ಅದನ್ನ ಪಡಿಬೇಕು. ಇದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀರಿ ಇದನ್ನ.
ಬನ್ನಿ, ವಿಷಯಾಧಾರಿತವಾಗಿ ಚರ್ಚೆಗೆ ಬನ್ನಿ, ಮಾತಾಡೋಣ.
ನಿಮ್ಮ ಎಲ್ಲಾ ಚರ್ಚೆಗಳಿಗೂ ನಾವು ರೆಡಿ ಇದ್ದೇವೆ. ನೀವೆಲ್ಲಾ ಚರ್ಚೆ ಮಾಡಿದ್ರು ನಾವು ರೆಡಿ ಇದೀವಿ ಅಣ್ಣ.
ಅಲ್ಲ ರೀ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ವಿರೋಧ ಕಡತದಲ್ಲಿ ಸೇರಿಸ್ರಿ.
ನಿನ್ನ ಹಣೆ ಬರ ಬೆಂಕಿ ಹಚ್ಚದೆ ಯಾಕೆ ಕುತ್ಕೊಳ್ಳಪ್ಪ? ಬೆಂಕಿ ಹಚ್ಚೋದ್ ಬಿಟ್ರೆ ಇನ್ನೇನಿಲ್ಲ ಈ ಮಂಗಳೂರಿನವರಿಗೆ.
ಈ ಕಾಂಗ್ರೆಸ್ನವರು ನಕ್ಸಲ್ ಬೆಂಬಲಿಗರು, ಈ ಕಾಂಗ್ರೆಸ್ನವರು ದೇಶ ವಿರೋಧಿಗಳಿಗೆ ಬೆಂಬಲ ಮಾಡೋರು, ಈ ಕಾಂಗ್ರೆಸ್ನವರು ಪಾಕಿಸ್ತಾನ ಬೆಂಬಲಿಗರು, ಈ ಕಾಂಗ್ರೆಸ್ನವರು ಚೈನಾ ಬೆಂಬಲಿಗರು,
ಅಧ್ಯಕ್ಷರೇ ಗುರೂಜಿ ಆರ್ ಎಸ್ ಎಸ್ ಪ್ರಮುಖರಿಗೆ ಇಂದಿರಾ ಗಾಂಧಿ ಯಾಕೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೊಟ್ಟರು?
ಅದು
ಈ ನಮ್ಮ ದೇಶದ ಭಾಗವನ್ನು ಪಾಕಿಸ್ತಾನಕ್ಕೆ
ಅಧ್ಯಕ್ಷರೇ
ರೇ
ಕೊಟ್ಟವರು, ಚೈನಾ ಕೊಟ್ಟವರು,
ಅಧ್ಯಕ್ಷರೇ,
ಈ ಈ ರಾಜ್ಯದ ಜನ ಇವೆಲ್ಲನೂ ಮಾತಾಡಕ ಇಲ್ಲಿ ಕಳ್ಸಿರೋದು,
ಆ ಇವರೆಲ್ಲರೂ ಕಾಂಗ್ರೆಸ್ನವ್ರ. ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು
ಮುಖ್ಯಮಂತ್ರಿಗಳ ಮಾತಾಡಕ್ ಬಿಡಿ,
ಈ ಭಾಷಣ ಮಾಡಕ್ಕೆ ಇಲ್ಲಿ ಕಳ್ಸಿರೋದು?
ಪಾಕಿಸ್ತಾನ ಕಾಂಗ್ರೆಸ್ನವರು,
ಜನ
ಮುಖ್ಯಮಂತ್ರಿಗಳನ್ನ ಮಾತಾಡಕ್.
ಅಂಬೇಡ್ಕರ್ ಅವ್ರಿಗೆ ಎಲೆಕ್ಷನ್ ದಲ್ಲಿ ಸೋಲಿಸಿದವರು ಪಾಕಿಸ್ತಾನದವರು,
ನೋಡ್ತಾವ್ರೆ ನಾವೇನ್ ಮಾಡ್ತಾ ಇದೀವಿ ಅಂತವ. ಸರಿಯಾಗಿ ಗೌರವಯುತವಾಗಿ
ಅಧ್ಯಕ್ಷರೇ,
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು, ಭಾರತ ರತ್ನ ಕೊಡದವರು
ಸದನ ನಡ್ಸಕ್ ಅವಕಾಶ ಕೊಡಿ,
ಅಧ್ಯಕ್ಷರೇ, ಇವ್ರಿಗೆ ಬೆಳಿಗ್ಗೆ
ಪಾಕಿಸ್ತಾನ ಕಾಂಗ್ರೆಸ್ನವರು. ಇವನ್ನೆಲ್ಲ ಸೇರಿಸ್ರಿ,
ಸದನ ನಡೆಸಕ್ ಅವಕಾಶ ಕೊಡಿ.
ಮುಖ್ಯಮಂತ್ರಿಗಳು ಹೇಳುದು ಬೇರೆ ಏನೂ ಇಲ್ಲ.
ಕಡತದಲ್ಲಿ ಸೇರಿಸ್ರಿ ಅವನ್ನೆಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಅರ್ಧ ಹಾಕಿರೋದು, ಸುಟ್ಟಾಕಿರೋದು ಸತ್ಯ.
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ
ಅದರ
ಭಯೋತ್ಪಾದಕರ
ಅಧ್ಯಕ್ಷರೇ,
ಕೊಡ್ತಾರೆ,
ಪ್ರತಿಪಾದಕರು ಇವರು ಆರ್ ಎಸ್ ಎಸ್ ನವರು,
ಮಾತಾಡಿದ್ದಾರೆ ಅಂತ ಸ್ವಲ್ಪ ಇತಿಹಾಸದ ಪುಸ್ತಕ ನೋಡಿ.
ಇದನ್ನ ಬಿಡಿ, ಕೈ ಬಿಡಿ. ಅವ್ರು ಉತ್ತರ ಈಗ ಪ್ರಾರಂಭ ಮಾಡ್ತಾರೆ.
ಮನುವಾದಿಗಳು ಆರ್ ಎಸ್ ಎಸ್ ನವರು,
ಲೋಕಸಭೆಯಲ್ಲಿ ಆರ್ ಎಸ್ ಎಸ್ ಪ್ರಮುಖರಿಗೆ ಯಾಕೆ ಶ್ರದ್ಧಾಂಜಲಿ
ಸರ್ ಮಾಡಿ ಸರ್, ಹಾ
ಮನುವಾದಿಗಳು ಅಂತಾರೆ ಅಂಬೇಡ್ಕರ್
ಕೊಟ್ಟರು
ಮಾಡಿ, ನೀವು ಪ್ರಾರಂಭ ಮಾಡಿ.
ವಿರೋಧಿಗಳು.
ಹೇಳಿ ಅವರು.
R
R S S
ಉತ್ತರ
S S ಪ್ರಮುಖರು
ಅವರು ಸಂವಿಧಾನ ವಿರೋಧಿಗಳು,
ಪ್ರಾರಂಭ ಮಾಡ್ತಾರೆ, ಇರಿ ಸ್ವಲ್ಪ.
ಗುರೂಜಿ ಅವರಿಗೆ, ಗೋಳ್ವಾಲ್ಕರ್ ಅವರಿಗೆ ಯಾಕೆ ಶ್ರದ್ಧಾಂಜಲಿ ಕೊಟ್ಟರು ಹೇಳಿ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು ಇವರು.
ರೇ ಇವ್ರೇ ಬೇಡ ಬಿಡ್ರಿ, ಜನ ಬೇಜಾರ್ ಮಾಡ್ಕೊತಾರೆ.
ಇವ್ರಿಗೆ ನಮ್ಮ ಸಂವಿಧಾನದ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ.
ಅಲ್ಲೆಲ್ಲ ಆನ್ಲೈನ್ ಹೋಗ್ತಾ ಇದೆ, ಇಡೀ ರಾಜ್ಯದ ಜನ ನೋಡ್ತಾವ್ರೆ. ಈ ಕಿತಾಪತಿ ಎಷ್ಟ್ ದಿವಸ ನೋಡ್ತಾರ್ರಿ? ಬೇಡ
ಅಧ್ಯಕ್ಷರೇ,
ಇವರು ಬರೀ ಪ್ರಚೋದನೆ ಮಾಡೋದು.
ಬಿಟ್ಬಿಡ್ರಿ, ಸದನ ನಡೀಲಿ ಬಿಡ್ರಿ,
ಯಾರ್ ಬೇಡ ಅಂದ್ರು?
ನಮ್ಮ ಮುಖ್ಯಮಂತ್ರಿಗಳು ಹೇಳಿದಂತ ಮಾತು
ಸದನ ನಡೀಲಿ ಬಿಡ್ರಿ.
ಸದನ ನಾವ್ಯಾರು ಸದನ ನಡೆಯಕ್ಕೆ ಗಲಾಟೆ ಮಾಡಿಲ್ಲ, ಮಾಡ್ತಾ ಇರೋರೇ ಮುಖ್ಯಮಂತ್ರಿಗಳು
ಅಕ್ಷರಶಃ ಸತ್ಯ. ಬರೀ ಗಲಭೆ ಮಾಡಕ್ ಮಾತ್ರ ಇರೋದು ಇವರು.
ಏನಿಲ್ಲ, ಅದು ಒಂದೊಂದ್ ಪದ ಬರ್ತವೆ, ಆ ಬಂದದ್ಕೆನೆ ನೀವು ಸ್ಟ್ರೈಕ್ ಮಾಡ್ಕೊಂಡ್ ಕೂತ್ಕೊಳೋದಲ್ಲ.
ಅವರೇ. ಆ ನಿಮ್ ಬಗ್ಗೆ ಏನಾನ ಮಾತಾಡಿದ್ರೆ ಹೆಂಗೆ
ಇದ ಅಲ್ಲ,
ರೇ, ನೀವ್ ಏನೇನ ಮಾತಾಡ್ರಿ,
ಎದೊಳ್ತೀರಾ ನೀವು?
ನಾವು ಯಾರ ಬಗ್ಗೆನೂ
ಆ
ಕುತ್ಕೊಳ್ರಿ ನೀವು ಮೂರ್ ಮೂರ್ ಗಂಟೆ
ನಾವು ಇದ್ದು
ನಿಮ್ ಬಗ್ಗೆ ಏನ್
ಕುತ್ಕೊಳ್ರಿ
ಕಾನೂನು ಇದ್ದದ್
ಮಾತಾಡಲ್ವಾ?
ವಿರೋಧ ಪಕ್ಷದ ನಾಯಕರೇ.
ಕೇಳ್ತೀವಿ. ಹಾ
ಹಾ,
ಆ
ಏ ಕುತ್ಕೊಳ್ಳಪ್ಪ ಸುಮ್ನೆ.
ಈಗ ಮುಖ್ಯಮಂತ್ರಿಗಳನ್ನ ಇದನ್ನ ಪಡೆಯೋದು
ಅವ್ರಿಗೆ
ಉತ್ತರ ಕೇಳಕ್ ಬಯಸ್ತಾ ಇದೀವಿ.
ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು.
ಸದನ
ಸದನ ನಡೆಯಕ್ಕೆ ಅವಕಾಶ ಕೊಡಿ,
ಮುಖ್ಯಮಂತ್ರಿಗಳ ಉತ್ತರ ಕೇಳಕ್ ನಾವು ಬಯಸ್ತಾ ಇದೀವಿ.
ಸದನ ನಡಿಬೇಕು ಅಂದ್ರೆ ಅವರು.
ಅವರು ಉತ್ತರ ಕೊಡ್ತಾರೆ, ದಯವಿಟ್ಟು ಉತ್ತರ ಕೊಡಕ್ ಪ್ರಾರಂಭ ಮಾಡ್ಲಿ.
ಮುಖ್ಯಮಂತ್ರಿಗಳ ಉತ್ತರ ಬಯಸ್ತಾ ಇದೀವಿ.
ಅವ್ರು ಏನ್ ಹೇಳ್ತಾರೆ ಕೇಳೋಣ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಆ ಮಾತನ್ನ ಹಿಂದೆ ಪಡೀಲಿ ಅಂತ ಕೇಳಿ.
ಆಯ್ತು ಕೂತ್ಕೊಳ್ಳಿ, ನೋಡೋಣ. ಅಲ್ವಾ, ಅವ್ರು ಉತ್ತರ ಹೇಳ್ತಾರೆ, ಕೂತ್ಕೊಳ್ಳಿ.
ರೂಲಿಂಗ್ ನೀವು ಕೊಡಬೇಕು.